ಸರ್, ಒಂದೇ ಒಂದು ಆ ಹೇರ್ ಕಟ್ ಮ್ಯಾಮ್ದ ಇಲ್ಲ ತಮ್ದೇನಾ ಸರ್?
ಅದು ಪಾಪ ಕ್ರೆಡಿಟ್ ನಾನು ಅವ್ರಿಗೆ ಕೊಟ್ಟರೆ ಅವ್ರಿಗೆ ಖುಷಿ ಆಗುತ್ತೆ ಅಂತ ನಾನು ಅದಕ್ಕೋಸ್ಕರ ಕ್ರೆಡಿಟ್ ಬೇಕಾದ್ರೆ ಕೊಡ್ತೀನಿ.
ಓ
ಬಟ್ ಇಲ್ಲ, ನಂದೇ ಡಿಸಿಷನ್ ಇತ್ತು. ಅಂದರೆ ಇಲ್ಲ, ನಾನು ಅನ್ಕೊಂಡಿದ್ದೆ ಹಂಗಿತ್ತು.
ಏ ನಿಮ್ದೇ ಡಿಸಿಷನ್ ಇತ್ತು.
ನಾನು ಅಲ್ಲಿವರೆಗೂ ನಾನು ತುಂಬ ಲಾಂಗ್ ಹೇರ್ಸಲ್ಲೇ ಇದ್ದೆ.
ಹೌದು.
ನೀವು ಅಬ್ಸರ್ವ್ ಮಾಡಿ, ತುಂಬ ಜನ ಅಬ್ಸರ್ವ್ ಮಾಡಿಲ್ಲ ಗೊತ್ತಿಲ್ಲ. If U C ನನ್ನ ರಿಸೆಪ್ಷನಿಗೆ ನಾನು ನಾನು ಹಂಗೆ ಲಾಂಗ್ ಹೇರ್ಸಲ್ಲಿ ಇರುತ್ತೆ, ನನಗೆ ಈ ಥರ ಬಿಯರ್ಡ್ ಒಂದಿರುತ್ತೆ, ಅದಿದೆ. ನೆಕ್ಸ್ಟು ವೆಡ್ಡಿಂಗ್ ನಂದು ಮುಹೂರ್ತಕ್ಕೆ ಬಂದರೆ ನಿಮಗೆ ನಂದು ಬಿಯರ್ಡ್ ಇರಲ್ಲ, ಬರೇ ಮುಷಲ್ಲಿದ್ದೀನಿ ನಾನು. ನನ್ನ ಚರ್ಚ್ ವೆಡ್ಡಿಂಗ್ ಬಂದಾಗ ಈ ಹೇರ್ ಕಟ್ ಆಗಿರುತ್ತೆ ಬೇರೆ. ನಾನು ಮೂರಕ್ಕೂ ಬೇರೆ ಲುಕ್ಕಲ್ಲಿ ಇರಬೇಕು ಅಂತ ನಾನು ಡಿಸೈಡ್ ಆಗಿದೆ.
Okay, nice.
So ಅದಕ್ಕೆ ಫಸ್ಟೇ ಪ್ಲ್ಯಾನ್ ಮಾಡಿದೆ, ಓಕೆ ಇದಕ್ಕೆ ಈ ಲುಕ್ಕು, ಇದಕ್ಕೆ ಈ ಲುಕ್ಕು, ಇದಕ್ಕೆ ಈ ಲುಕ್ಕಲ್ಲಿ ಇರ್ತೀನಿ ನಾನು ಅಂತ. ಸೊ ಹಾಗೆ ನಾನು ಎಕ್ಸಿಕ್ಯೂಟ್ ಮಾಡಿಕೊಂಡು ಬಂದಿದ್ದದು.
ಏ ಸೂಪರ್ ಸರ್. ಸೋನಲ್ ಅವ್ರು ಯಾವ ಅಡುಗೆ ಸೂಪರ್ ಆಗಿ ಮಾಡ್ತಾರೆ ಹಬ್ಬದ ಅಡುಗೆ?
ಹಬ್ಬದ ಅಡುಗೆನಾ? ಹಬ್ಬದ ಅಡುಗೆ ವೆಜ್ ಅವ್ರು ಏನೂ ಮಾಡಲ್ಲ. ಅವ್ರಿಗೇನು ವೆಜ್ಜಲ್ಲಿ ದಾಲ್ ಒಂದು ಚೆನ್ನಾಗಿ ಮಾಡ್ತಾರೆ ಅಷ್ಟೇ, ಆಯಿತಾ. ಅದು ಬಿಟ್ಟರೆ ನಾನ್ ವೆಜ್ಜಸಲ್ಲಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. She she cooks very well, ಅದೇ no complaints about that. Veg ಅಂತ ಬಂದರೆ ಹಾಗೆ ದಾಲು ಇಲ್ಲಾಂದರೆ ವೆಜಿಟೇಬಲ್ಸ್ ಇಟ್ಕೊಂಡು ಸಲಾಡ್ಸ್ಗಳು ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಈ ಕಾಂಟಿನೆಂಟಲ್ ಡಿಶಸ್ಸು ಈ ಥರದ್ದು ಸ್ವಲ್ಪ ಅವರು ನಮ್ಮದು ತೀರಾ ಟಿಪಿಕಲ್ ಟ್ರೆಡಿಷ್ನಲ್ ಇದು ಬರಲ್ಲ. ಏನೋ ಹೋಳಿಗೆ ಮಾಡು ಅಥವಾ ಏನೋ ಶಾವಿಗೆ ಪಾಯಸ ಮಾಡು ಆ ಥರ ಅಂತಂದರೆ ಅಷ್ಟು ಗೊತ್ತಾಗಲ್ಲ. ಅದಕ್ಕೆ ಅಮ್ಮ ಇದ್ದಾರೆ, ಸೊ ಅಮ್ಮನ ಗೈಡೆನ್ಸಲ್ಲಿ ಮಾಡ್ತಾರೆ ಇಲ್ಲಿ. Otherwise other foods she is very good.
Okay, so ನೀವು ಮಂಗಳೂರು ಅಳಿಯ ಆಗಿರೋದ್ರಿಂದ ಮಂಗಳೂರಿನ ಯಾವುದೋ ಖಾದ್ಯ ಸಖತ್ತಾಗಿ ಮಾಡ್ತಾರೆ ಅನ್ನೋದಾದ್ರೆ ಮಂಗಳೂರು ಜನ ಖುಷಿ ಪಡ್ತಾರೆ.
ಇಲ್ಲ, ಅವರು ಅದೇ ಹೇಳಿದ್ನಲ್ಲ, ಗೀ ರೋಸ್ಟು ಅಮೇಝಿಂಗ್ ಮಾಡ್ತಾಳೆ ಸೋನಲ್. ತುಂಬ ಚೆನ್ನಾಗಿ, ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಗೀ ರೋಸ್ಟು. ನಿಮ್ಗೆ ಅದು ಏನೋ ಪನ್ನೀರ್ ಕೊಟ್ರು ಅಷ್ಟೇ, ಚಿಕನ್ ಕೊಟ್ರು ಅಷ್ಟೇ, ಏನು ನಾನ್ ವೆಜ್ ಕೊಟ್ಟರು ಎಲ್ಲ food for that matter Mangaluru food ಎಲ್ಲನೂ ಮಾಡ್ತಾರೆ. ಬಾಯ್ಲ್ಡ್ ರೈಸ್, ಗಂಜಿ ಮಾಡ್ತಾರೆ. ಗಂಜಿ ಅಂತೂ ನನಗೆ ಎಷ್ಟೋ ಸತಿ ನಮ್ಮ ನಮ್ಮ ರಾಜುಗೌಡರು ಅಂತ ನಮ್ಮ ಎಕ್ಸ್ ಮಿನಿಸ್ಟರ್ ನಮಗೆ ಇದಾರಲ್ಲ, ಇದು ಪ್ರೆಸೆಂಟ್ಸ್ ಅವರೇ ಮಾಡಿರೋದು ನಮಗೆ. ಸೊ ಅವರು ಎಷ್ಟೋ ಸತಿ ಮಾಡಿಸ್ಕೊಂಡು ತರ್ಸ್ಕೋದ್ರು ಗಂಜಿ.
ನೈಸ್. ಸೊ ಪ್ರಿಯಾಂಕಾ, ಅಡುಗೆ ಮನೆಯಲ್ಲಿ ಕಸರತ್ತು ಮಾಡಿದ್ದೀರಾ?
ಮಾಡ್ತೀನಿ.
ಓ ನೈಸ್. ಹಾ.
ತಟ್ಟೆಯಲ್ಲಿ ಹಾಕೊಂಡು ತಿನ್ನೋದಲ್ಲಮ್ಮ ಅಡುಗೆ.
ಇಲ್ಲ, ಎಲ್ಲ ಬರುತ್ತೆ, ಆದರೆ ಯೂಟ್ಯೂಬ್ ಇರಬೇಕು.
ಓಕೆ ಓಕೆ, ಸೊ ಯೂಟ್ಯೂಬ್ ನೋಡ್ಕೊಂಡು ಮಾಡುವಂತಹ.
ಯೂಟ್ಯೂಬ್ ಶೆಫ್ ನೀವು?
ಹಾಂ,
ಯೂಟ್ಯೂಬ್ ಇಲ್ಲಂದ್ರೆ ಏನು ಮಾಡಲ್ವಾ? ಏನು ಬರಲ್ವಾ?
ಅದೇ ಸರ್, ನಾರ್ಮಲ್ ರೈಸ್, ಸಾಂಬಾರ್, ಮೊಸರು,
ಮೊಸರು ಮಾಡ್ತೀರಾ ಮನೇಲಿ?
ಮೊಸರು ಮಾಡಿ.
ಅದು ಒಗ್ಗರಣೆ ಹಾಕೋದು ಅಷ್ಟೇ.
ಹಂಗ
<laughs> ಸೊ ಹಬ್ಬದಲ್ಲಿ ಯಾವ ಡಿಶ್ ನಿಮ್ಗೆ ತುಂಬಾ ಫೇವ್ರೆಟ್? ಒಬ್ಬಟ್ಟು. ಯಾವ್ದು, ಬೇಳೆನಾ ಕಾಯಿ ಒಬ್ಬಟ್ಟ?
ಎರಡು ಎಲ್ಲ ಸ್ವೀಟ್ ಅಂದರೆ ಎಲ್ಲ ಇಷ್ಟ.
ಹ್ಮ್ ಹ್ಮ್ ಸೀಕ್ರೆಟ್ ಏನು? ಎಲ್ಲ ಇಷ್ಟ ಎಲ್ಲ ತಿಂದು ಹೀಗಿದ್ದೀರಲ್ಲ.
ಏನೂ ಇಲ್ಲ, ನಂಗೆ ಲಾಸ್ಟ್ ಟೈಮ್ ಮಹಾನಟಿಯಲ್ಲಿ ಸ್ಟೇಜ್ ಮೇಲೆ ತರುಣ್ ಸರ್ ಒಂದು ಮಾತು ಹೇಳಿದ್ರು, ಸ್ವಲ್ಪ ಟೋನ್ ಅಪ್ ಆಗೋ, ಒಳ್ಳೇದಾಗತ್ತೆ ಅಂತ ಅಂದರು. ನನ್ಗೆ ಅವಾಗಿಂದ ಸರ್ ಏನಕ್ಕೆ ಹಂಗೆ ಹೇಳಿದ್ರು, ಏನಕ್ಕೆ ಅಂತ ಅವಾಗ ನಾನು ವರ್ಕೌಟ್ ಮಾಡೋದು ಅಥವಾ ಸ್ವೀಟ್ ಸ್ವಲ್ಪ ಕಮ್ಮಿ ಮಾಡಿದ್ದು ನಾನು ಅವಾಗಿಂದಾನೆ.
ಸೊ ತರುಣ್ ಸರ್ ಹೇಳಿದಂಥ ಮಾತನ್ನ ವೇದವಾಕ್ಯ ಅಂತ ಫಾಲೋ ಮಾಡ್ತೀರಿ?
ಮಾಡ್ತಾ ಇದ್ದೀನಿ ಮ್ಯಾಮ್. ನಿಜವಾಗ್ಲೂ ನಾನು ಏನು ತರುಣ್ ಸರ್ ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡೋದ್ರಿಂದ ನಂಗೆ ಒಳ್ಳೇದೇ ಆಗ್ತಾ ಇದೆ.
ಸೊ ಒಟ್ಟಾರೆಯಾಗಿ ಸರ್, ಚಿತ್ರ ರಿಲೀಸ್ ಆಗ್ತಿದೆ, ಸೊ ಪ್ರೇಕ್ಷಕರು ಕೂಡ ಕಾಯ್ತಿದ್ದಾರೆ. ಸೊ ಆಕ್ಚುಲಿ ಥಿಯೇಟರ್ಗೆ ಜನ ಬರಲ್ಲ ಅನ್ನುವಂಥ ಒಂದು ಮಾತಿತ್ತು, ಅದು ಇವಾಗ ಸುಳ್ಳಾಗಿದೆ. ಜನ ಬರ್ತಿದ್ದಾರೆ, ಕಾಂಟೆಂಟ್ ತುಂಬಾ ಚೆನ್ನಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಂದು ಮೆಚ್ಚುಗೆನ ವ್ಯಕ್ತಪಡಿಸೇ ಪಡಿಸ್ತಾರೆ ಅಂತ. ಸೊ ಕೊನೆಯದಾಗಿ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಚಿತ್ರದ ಕುರಿತಾಗಿ?
Elumale is a experience ಅಂತ ಹೇಳ್ತೀನಿ ನಾನು. ನೀವು ಥಿಯೇಟ್ರ್ ಒಳಗಡೆ ಬಂದರೆ ಎರಡು ಅವರ್ ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಬೇಕು ಅನ್ನೋದಕ್ಕೋಸ್ಕರ ಬರ್ತೀವಿ ನಾವು. ಸೊ ಅದಕ್ಕೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ಮಾಡುತ್ತೆ ಈ cinema. It's a love story with a thriller, edge of the seat thriller ಥರ ಒಂದು ಸಿನಿಮಾ. ಯಾರು ಯಾವ ಭಾಷೆಯವ್ರು ನೋಡಿದ್ರು ಸಿನಿಮಾ ಇದು ಕನೆಕ್ಟ್ ಆಗುತ್ತೆ ಅನ್ನೋದು ಒಂದು. So come for that experience, ಬೇರೆ ಏನೂ ಅಲ್ಲ. ನಿಮಗೆ ಥಿಯೇಟ್ರಿನ ಆಚೆ ಹೋಗ್ಬೇಕಾದ್ರೆ ಇಲ್ಲಿ carry this to the home ಅಂತ ಒಂದು ಹೇಳ್ಬೋದು ನಾನು.
ಓಕೆ ಸರ್, RAANNA ಸರ್ ಏನ್ ಹೇಳಕ್ ಇಷ್ಟಪಡ್ತೀರಿ?
Elumale ಫಿಫ್ತ್ ಸೆಪ್ಟೆಂಬರ್ ಬರ್ತಾ ಇದೆ. ಎಲ್ಲರೂ ಚಿತ್ರಮಂದಿರಗಳಲ್ಲೇ ನೋಡಬೇಕು ಈ ಸಿನಿಮಾ. ನಮ್ಮ ತರುಣ್ ಸರ್ ಈಗ ಹೇಳ್ದಂಗೆ it's an experience. ಇಲ್ಲ ನೀವು ನಾನು ಯಾವುದೋ ಬೇರೆ ಜಸ್ಟ್ ಒಂದು ಜನರಲ್ ಲವ್ ಸ್ಟೋರಿ ಆ ಥರ ಏನಾದರೂ ಇದ್ದರೆ ಎಲ್ಲಾದ್ರೂ ನೋಡ್ಬೋದು, ನೀವು ಫೋನಲ್ಲೂ ನೋಡ್ಬೋದು. ಬಟ್ ಈ ಒಂದು ಸಿನಿಮಾಗೆ ನೀವು ಥಿಯೇಟ್ರಲ್ಲಿ ನೋಡಿದ್ರೇ ನಿಮಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಫುಲ್ಫಿಲ್ ಆಗುತ್ತೆ. Because ಅದು complete edge of the seat thriller love story. So ದಯವಿಟ್ಟು ಬನ್ನಿ, ನೋಡಿ fifth September. Thank you so much.
That's nice. Priyanka ಏನ್ ಹೇಳ್ತೀರಿ?
Elumale ಅನ್ನೋ ಟೈಟಲಲ್ಲೇ ಒಂದು ಸ್ಟ್ರಾಂಗ್ ಆಗಿ ವೈಬ್ ಇದೆ. ಸೊ ಆ ಸಿನಿಮಾ ನೋಡಿದ್ರೆ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗತ್ತೆ ಆ್ಯಂಡ್ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಸೆಪ್ಟೆಂಬರ್ ಫಿಫ್ತ್ ಮಿಸ್ ಮಾಡದೆ ಎಲ್ಲರೂ ಹೋಗಿ ನೋಡಿ.
ಓಕೆ, ಸೊ elumale ಮಾದಪ್ಪನ್ಗ್ ಉಘೇ ಉಘೇ ಅಂತ ಜೈ ಗಣೇಶ ಅಂತಾನು ಹೇಳ್ತಾ ವಿಘ್ನವನ್ನೆಲ್ಲ ನಿವಾರಿಸಿ ಒಳ್ಳೆ ಯಶಸ್ಸು ತಂದ್ಕೊಡಪ್ಪ ಚಿತ್ರಗೆ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ಕೊಡ್ತೀನಿ. And thank you so much ನನ್ನ ಜೊತೆ ಇಷ್ಟೊತ್ತು ನೀವು ಕಾಲ ಕಳೆದು.
Thank you, thank you so much.
So ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಮಾತಾಡಿದ್ವಿ elumale ಚಿತ್ರದ ಬಗ್ಗೆ. ಸೊ ಸೆಪ್ಟೆಂಬರ್ ಐದನೇ ತಾರೀಕು, ಸೊ ನಿಮ್ಮ ಡೇಟ್ಸ್ನ ಬ್ಲಾಕ್ ಮಾಡ್ಕೊಬಿಡಿ, because ಥಿಯೇಟರ್ಗೆ ಹೋಗಿ ಚಿತ್ರನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.